ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ, ಆರಾಮದಿರಂತ ಅನ್ಕೊತೀನಿ. ಇವತ್ತಿನ ರೆಸಿಪಿ ಏನಂದ್ರೆ ತರಕಾರಿ ಸಲಾಡ್. ಇದು ಹೆಲ್ದಿ ಸಲಾಡ್. ನಾ ಬರೀ ಇದ್ರಾಗ ತರಕಾರಿ ಅಷ್ಟೇ ಹಾಕಿ ಈ ಸಲಾಡ್ನ ಮಾಡೀನಿ. ಹಂಗೆ ತಿನ್ನೋಕ್ಕೂ ಮಸ್ತ್ ಇರ್ತೈತಿ, ಇಲ್ಲ ಅಂದ್ರೆ ಚಪಾತಿ ರೊಟ್ಟಿ ಜೊತೆಗೆ ಸೈಡ್ ಡಿಶ್ ಆಗಿ ಭಾರಿ ಮಸ್ತ್ ಅನ್ನಿಸ್ತೈತಿ. ಇದನ್ನು ನೀವು ಒಂದ್ಸಲ ಟ್ರೈ ಮಾಡಿರಿ. ಇದನ್ನು ಮಾಡೋದು ಭಾಳ ಈಸಿ, ಬಟ್ ಎಲ್ಲ ತರಕಾರಿ ಇರ್ಬೇಕು ಮನ್ಯಾಗ. ಬರ್ರಿ ಹೆಂಗೆ ಮಾಡೋದಂತ ಹೇಳಿ ನೋಡೋಣಂತ. ಫಸ್ಟಿಗೆ ನಾನು ಸ್ವಲ್ಪ ಕೊತ್ತಂಬರಿನ ತೊಗೊಂಡೇನಿ. ಹಂಗೆ ಹಕ್ಕರ್ಕಿ ಇದ್ರೆ ತಗೋರಿ, ಇಲ್ಲಾಂದ್ರೆ ಬಿಡ್ರಿ. ಮತ್ತು ಸ್ವಲ್ಪ ಮೆಂತ್ಯ ಸೊಪ್ಪು, ಒಂದು ಈರುಳ್ಳಿ ಅಂದ್ರೆ ಉಳ್ಳಾಗಡ್ಡಿ, ಒಂದು ಟೊಮ್ಯಾಟೊ, ಒಂದು ಸಣ್ಣದು ಮೆಣಸಿನ್ಕಾಯಿ ತೊಗೊಂಡೇನಿ ಹಸಿರ್ದು, 2 ಗಜ್ರಿ, 2 ಸೌತೆಕಾಯಿ, ಸ್ವಲ್ಪ ನಿಂಬೆಹಣ್ಣು ಮತ್ತು ಒಂದು ಅರ್ಧ ಮೂಲಂಗಿ. ಇದನ್ನೆಲ್ಲನೂ ರೆಡಿ ಮಾಡಿ ಇಟ್ಕೊಂಡೇನಿ. ಈಗ ಇದನ್ನು ಈ ಥರ ಕಟ್ ಮಾಡಿ ತೊಗೋಬೇಕು. ಸಣ್ಣ ಸಣ್ಣ ಪೀಸಾಗಿ ಮಾಡ್ಕೋಬೋದು ನೀವು, ಇಲ್ಲಾಂದರೆ ಈ ಥರ ಗಾಲಿಗತೆ ರೌಂಡ್ ರೌಂಡಾಗಿಯೂ ಕಟ್ ಮಾಡ್ಕೋಬೋದು. ನಾ ಒಂದು ಹಂಗೆ ಒಂದು ಹಂಗೆ ಕಟ್ ಮಾಡ್ಕೊಂಡಿದ್ದೆ. ಇದನ್ನು ಸೇಮ್ ನಾ ಅದೇ ಥರನ ಕಟ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಮೂಲಂಗಿನೂ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ. ಹಂಗೆ ಒಂದು ಈರುಳ್ಳಿನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೇನಿ. ಹಂಗೆ ಟೊಮ್ಯಾಟೊ ಮತ್ತು ಮೆಣಸಿನ್ಕಾಯಿ ನೋಡ್ಬೋದಿಲ್ಲ, ಸಣ್ಣ ಸಣ್ಣದಾಗಿ ಪೂರ್ತಿ ಸಣ್ಣಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಮತ್ತು ಸ್ವಲ್ಪ ಮೆಂತ್ಯ ಸೊಪ್ಪು, ಹಂಗೆ ಹಕ್ಕರ್ಕಿ, ಹಂಗೆ ಕೊತ್ತಂಬರಿನೂ ಎಲ್ಲನೂ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಳಕತ್ತೀನಿ. ಆಮೇಲೆ ರುಚಿಗೆ ತಕ್ಕಂಗೆ ನೋಡಿಕೊಂಡು ಉಪ್ಪು ಹಾಕೋರಿ. ಟೊಮೆಟೊನು ಹಾಕಿರ್ತೈತಿ, ನೋಡಿಕೊಂಡು ನಿಂಬೆಹಣ್ಣನ್ನು ಹಾಕೋರಿ. ಇದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಮುಗೀತು, ಈ ಸಲಾಡ್ ರೆಡಿ ಆಕೈತಿ. ಇದ್ರ ಜೊತೆಗೆ ನೀವು ನೆನೆಸಿದ ಕಾಳು ಇಲ್ಲ ಕುದಿಸಿದ ಕಾಳು ಹಾಕೋಬೋದು, ಅದು ಚಲೋ ಅನ್ನಿಸ್ತೈತಿ. ಇಲ್ಲಾಂದರೆ ಈಗ ಕಡ್ಲಿ, ಹಸಿ ಕಡ್ಲಿ ಸುಗ್ಗಿ ಐತಲ್ಲ, ಹಸಿ ಕಡ್ಲಿ ಸಿಕ್ಕರೆ ಹಾಕೋರಿ, ಮಸ್ತ್ ಅಂದ್ರೆ ಮಸ್ತ್ ಆಕೈತಿ ಸಲಾಡ್. ಸಂಕ್ರಾಂತಿ ಒಳಗೆ ನಾವು ಇದನ್ನು ಸ್ಪೆಷಲ್ಲಾಗಿ ಮಾಡ್ತೀವಿ. ಈ ರೆಸಿಪಿ ನಿಮಗೆ ಇಷ್ಟ ಆಗ್ಯದಂತ ಅನ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.